ಅಲ್ಲಿ ಬಿಡಿ ಅವರು.
ಬನ್ನಿ ಒಂಚೂರು ಬಣ್ಣ ಬಣ್ಣ ಬನ್ನಿ.
ಹುಷಾರಾಗಿದ್ದೀರಾ?
ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಹ್ಞೂ. ಯಾರು ಯಾರು ಡಾಕ್ಟರ್ ಡಾಕ್ಟರ್
ಇನ್ಸ್ಪೆಕ್ಟರ್ ಕುಡಿ ಅಂತ ಇನ್ಸ್ಪೆಕ್ಟರ್ ಕುಡಿ ಅಂತ ಹೇಳಿದ್ರು ಅಣ್ಣ.
ಹಾಂ,
ಕುಡ್ದು ಅಲ್ಲೇ ಮುಂಚೆನೆ ಕುಡಿಸಿ ಅವ್ರು ಹಾಂ ಹೇಳೋ ಸರ್.
ಯಾರು ಇನ್ಸ್ಪೆಕ್ಟ್ರ್ ಹೇಳಿದ್ರು? ಹಾಂ ಹಾಂ ಹಾಂ.
ಶಿವಪ್ರಸಾದ್ ಮೂರ್ತಿ ಅಂದ್ರು ಸರ್. ಶಿವಪ್ರಸಾದ್ ಮೂರ್ತಿ ಮೀಟಿಂಗ್ ಬೇಡ ನಮಗೆ, ಸೂಪರ್ ಸೈಡ್ ಆಗೈತೆ, ಬೇಡ ನಮಗೆ ಮೀಟಿಂಗು ಅಂತೆಲ್ಲ ಮೀಟಿಂಗ್ ಮಾಡಲೇಬೇಕು ಅಂತಂದರು. ಅದಾದ್ಮೇಲೆ ನಮ್ಮ ನಿರ್ದೇಶಕರುಗಳು ಇದಾರಲ್ಲ, ಅವ್ರ ಜೊತೆ ಅವ್ರ ಗಂಡಿ ಹೋಗ್ತಾರಲ್ಲ ಅಂತ ಅಂದ್ಬಿಟ್ಟು ಇವ್ರು ತಗೊಂಡ್ರು, ಪಾಯ್ಸನ್ ತಗೊಂಡ್ರು. ಜಗಳದ ಗಲಾಟೆ ನನ್ನ ಮೇಲೂ ಹಲ್ಲೆ ಆಗಿದೆ. ಕ ಫುಲ್ ಕತ್ತಿಗೆ ಹೊಡೆದಿದ್ದಾರೆ. ಅವರು ಒಬ್ರು ಹೊಡೆದಿರೋದು, ಬಟ್ ಇನ್ನು ಮಿಕ್ಕಿದ ಮೂರು ಜನನು ಸಪೋರ್ಟ್ ಕೊಟ್ಟವ್ರು, ಎಲ್ಲ ಗಂಡಿರು ಸಪೋರ್ಟ್ ಕೊಟ್ಟಿದ್ದಾರೆ. ಇವ್ರು ಈ ಪರಿಸ್ಥಿತಿಗೆ ಅವರೇ ಸರ್ ಕಾರಣ
ನೀವು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ತಗೊಳ್ಳೋವಂಥದ್ದು ಆಗ್ತಿತ್ತು.
ಸರ್. ಅವರು ಹೈಕೋರ್ಟಿಂದ ಬಂದಿದೆ ನೋಡಿ, ನಾ
ನೀವು ಇಂಥದ್ದು ಕೂರಿಸ್ಬಾರ್ದಾಗಿತ್ತು.
ಅಲ್ಲ, ಎಷ್ಟು ವರ್ಷ ಆಯಿತು ನಮ್ಗೆ ಮದುವೆ ಆಗಿ, ಒಂದು ದಿವಸ ಪೊಲೀಸ್ ಡೈರಿ ಜನ ಕೇಳಲಿಲ್ಲ.
ಹೈಕೋರ್ಟಿಂದನೇ ಬಂದಿದೆ
ಇವತ್ತು ಕೇಳಬೇಕು ಅಂದರೆ ಮೂರು ನಾಲ್ಕು ಕ್ಯಾನ್ ಬಂದು ನಿಂತಿದ್ದು ಡೈರಿದವು ಸುತ್ತ ಊರೆಲ್ಲ ಹೋಗ್ಕೊಂತವ್ರೆ ಈಗ.
ಸರ್. ಸೂಪರ್ ಸೈಡ್ ಆಗಿದ್ಮೇಲೆ ಎಂಟು ತಿಂಗಳಿಂದ ಇರೋ ಸಭೆ ಇವಾಗ ಸಭೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಅವರೇ ಸರ್ ಇನ್ಸ್ಪೆಕ್ಟರ್ ಮಾಡಿದ್ರು.
ನಮಗ್ ಬೇಡ ಸಭೆ. ಇನ್ಸ್ಪೆಕ್ಟ್ರು ಮತ್ತೆ ನೈದ ನಿರ್ದೇಶಕರುಗಳ ಗಂಡಿರು ಎಲ್ಲ ಸರ್
ಸರಿ, ಇದಕ್ಕೆ ವಿಷ ಕುಡಿಯೋದು ಪರಿಹಾರನ ಇಂಥದ್ದು ಮಾಡಬಾರ್ದು ನೀವು.
ಇನ್ನೇನು ಮಾಡೋರು, ನ್ಯಾಯ ಸಿಕ್ಕಲಿಲ್ಲ ಅಂದರೆ? ಈಗ ಅಧ್ಯಕ್ಷರು ಇದೇ ಇಲ್ಲ ಅಂದಮೇಲೆ ಇನ್ನೊಬ್ರಿಗೆ ಅವ್ರಿಗೆ ಅಧ್ಯಕ್ಷರು ಈಗ ಇನ್ನೊಬ್ರು ಅಧ್ಯಕ್ಷರು ಇದೇ ಸೀಟೇ ಸಿಕ್ಕ ಮೇಲೆ, ಹಾಂ,
ಆಯ್ತು ಆಯ್ತು.
ಹಾಂ, ಇದೆ ಸರ್.
ಸೀಟೇ ಸಿಕ್ಕ ಮೇಲೆ ಯಾರೇ ಇದು ಮಾಡ್ಕೊಂಡವ.
ಇದೆ ಸರ್.
ಹಾಂ, ಇದೆ.
ತುಂಬಾ ಅಂದ್ರೆ ತುಂಬಾ
ಹಾಂ ಹಾಂ
ಅವ್ರೊಬ್ಬರೇ ಸರ್ ಇನ್ಸ್ಪೆಕ್ಟ್ರಿಂದ ಇವ್ರು ಕುಡಿಬೇಕಾದ್ರೆ ಇನ್ಯಾರು ಕಾರಣ ಸರ್? ಆ ಇನ್ಸ್ಪೆಕ್ಟರ್ ಒಬ್ಬರೇ ಅಂತ ಕಾರಣ ಸರ್.
ಹೌದು, ಇನ್ಸ್ಪೆಕ್ಟ್ರು ನಿರ್ದೇಶಕರುಗಳು ಹೌದು. ಹಾ, ಕುಡೀರಮ್ಮ, ಕುಡಿ ಕುಡೀರಿ, ನಾವೇನ್ ಮಾಡಕ್ಕಾಯ್ತದೆ ಅಂತಾನೆ ಅಂದಿದ್ದು.
ಹೇ ಹೇಗಿದ್ದಾರೆ ಅವರು?
ಸರ್, ಸದ್ಯಕ್ಕೆ ಈಗೇನು ಕಾಂಪ್ಲಿಕೇಶನ್ ಆಗಿಲ್ಲ, ಬಟ್ ಕಾಂಪ್ಲಿಕೇಶನ್ ಆಗೋ ಚಾನ್ಸಸ್ ಇದೆ.
ಸ್ಯಾಚುರೇಷನ್
ಸ್ಯಾಚುರೇಷನ್ ನಾರ್ಮಲ್ ಇದೆ.
ಇಲ್ಲ, ಇದೆಲ್ಲ ಕನೆಕ್ಟೇ ಮಾಡಿಲ್ವಲ್ಲ ಸ್ಯಾಚುರೇಷನ್.
ಹೌದು, ಪ್ರೋಬ್ ವರ್ಕಿಂಗ್ ಇದೆ ಸರ್. ನಾವು ಎವ್ರಿ ಒನ್ ಅವರ್ ಬಂದು ಚೆಕ್ ಮಾಡ್ತೀವಿ.
ಹಾಂ, ವರ್ಕ್ ಮಾಡ್ತಾ ಇಲ್ವಾ?
ಹಾಂ, ಪ್ರೋಬ್ ವರ್ಕಿಂಗ್
ಯಾಕೆ?
ಇನ್ಸ್ಟ್ರೂಮೆಂಟ್ ಇಶ್ಯೂ ಇದೆ ಸರ್.
ಇನ್ಸ್ಟ್ರೂಮೆಂಟ್ ಕೆಟ್ಟೋಗಿದೆಯಾ?
ಹಾಂ, ಬಟ್ ಮೇನ್ ನಾವು ಮಾನಿಟರ್ ಮಾಡಬೇಕಾಗಿದ್ದು ಹಾರ್ಟ್ ರೇಟ್ ಸರ್.
ಇಲ್ಲ, ಸಿ, ಸ್ಯಾಚುರೇಷನ್ ನೋಡೋಕ್ಕೆ ಇನ್ಸ್ಟ್ರೂಮೆಂಟ್ ಇಲ್ಲ ಅಂದ್ರೆ ಏನರ್ಥ? ಎಲ್ಲಿ ಡಾಕ್ಟರ್ ಏನು ಮಾಡ್ತಾ ಇದ್ದಾರೆ? ಯಾರು ತಾವೇನು?
ಹೌದು, I C P G.
ಹಾಂ, B P ಎಲ್ಲ
B P normal ಇದೆ, ಒನ್ ತರ್ಟಿ ಏಯ್ಟ್ ಇದೆ.
ಹ್ಞೂ
ಇದು ಈ ಟ್ರೀಟ್ಮೆಂಟ್ ಕೊಟ್ಟಾಗ ನಮ್ಮ ಹೆಂಗೆ ಹಾರ್ಟ್ ರೇಟ್ ಮಾನಿಟರ್ ಮಾಡ್ತೀವಿ ಸೊ ಹಾರ್ಟ್ ರೇಟ್ ಚೆನ್ನಾಗಿ ಮಾಡ್ತಾ ಇದ್ದೀವಿ sir.
ಹ್ಞೂ Saturation is also very important in this situation. ಅದೇ ಇಲ್ಲ ಅಂದ್ರೆ ಏನರ್ಥ ಬರುತ್ತೆ?
ಎವ್ರಿ ಒನ್ ಅವರ್ ನಮ್ಮ ಪ್ರಾಬ್ಲಮ್ ನಾವು ಚೆಕ್ ಮಾಡ್ತೀವಿ.
ನಮಸ್ಕಾರ.
ಡಾಕ್ಟರ್ ಶಿವಕುಮಾರ್, ಮೆಡಿಕಲ್ ಸೂಪರಿಂಟೆಂಡೆಂಟ್.
ಹಾಂ, ನಮಸ್ಕಾರ. ಇದೇನಿದು ಸ್ಯಾಚುರೇಷನ್ ಅದೆಲ್ಲ ಕನೆಕ್ಟ್ ಮಾಡಿಲ್ಲ, ಮಿಷಿನ್ ಕೆಟ್ಟಿದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಸರ್, ಈಗ ಕರೆಕ್ಟ್ ಆಗಿದೆ.
ಯಾಕೆ ಸ್ಯಾಚುರೇಷನ್ ಕನೆಕ್ಟ್ ಮಾಡಿಲ್ಲ? ಎಲ್ಲಿ ಪ್ರೋಬ್ ಇಲ್ಲ ಇಲ್ಲಿದೆ ಸರ್, ಮ್ಯಾನ್ಯಲ್ ಪ್ರೋಬ್ ಮಾಡ್ತಾ ಇರೋದು.
ಮ್ಯಾನ್ಯುವಲ್ ಅಲ್ಲ, ಇಂಥ ಸಿಚುವೇಶನ್ ಅಲ್ಲಿ it has to be.
ಅಲ್ಲಲ್ಲ, ಅದು ಪ್ರೋಬ್ ಈಗೆಲ್ಲ ಯಾವತ್ತು ಹೋಗಿದ್ದೆ ಅದು? ಅಲ್ಲಪ್ಪ, ಪ್ರೋಬ್ ಹೋಗಿ ಅಂತ ನಮ್ಗೆ ಹೇಳ್ಬೇಕು, ತಿಳಿಸ್ಬೇಕು ತಾನೆ. ಯಾರು ಇನ್ಫಾರ್ಮ್ ಮಾಡಿದ್ರು?
ಅಲ್ಲಪ್ಪ, ಇಂಥವ್ರಿಗಲ್ದೆ ಇನ್ಯಾರಿಗೆ ಅದಕ್ಕೆಲ್ಲ ಫೆಸಿಲಿಟೀಸ್ ಕೊಟ್ಟಿರೋದು ಸರ್ಕಾರ? ಚೆಕ್ ಮಾಡಿ. ಹುಷಾರಾಗಿ ಹೊರಗೆ ಬನ್ನಿ ಡಾಕ್ಟ್ರೆ. ಫಸ್ಟು ಇದೆಲ್ಲ has to be rectified.
ಆಯ್ತು, ನಂಗೆ ಗೊತ್ತಿಲ್ಲ ಸರ್ ಇನ್ಫಾರ್ಮೇಷನ್. ಒ ಪಿ ಪಾಯ್ಸನಿಂಗಲ್ಲಿ ಅದು ರೆಸ್ಪಿರೇಟರಿ ಪ್ಯಾರಲಿಸಿಸ್ ಆಗುತ್ತೆ. ಶೀಸ್ ಇದು ಡ್ರಗ್ಸ್ ಎಲ್ಲ ಕೊಟ್ಟಿದ್ದಾರೆ, ಅಟ್ರೋಪಿನ್ ಎಲ್ಲ ಕೊಟ್ಟಿದ್ದಾರೆ.
ಇದ್ದಾರಾ?
ಇರ್ತಾರೆ ಇರ್ತಾರೆ ಅದು ಎಲ್ಲ
ಚೆಕ್ ಮಾಡಿ.
ನಿನ್ನೆಲ್ಲ ಫೋನ್ ಮಾಡಿದ್ರೆ ಫೋನ್ ಇರ್ತದೆ ಬೇಕಾದ್ರೆ. ಮೇಡಮ್, ಆಫೀಸಲ್ಲಿ ಇದ್ದೀರಾ?
ಇದು ಇದು ಹಾಸ್ಪಿಟ್ಲ್
ಮಂಡ್ಯ ಎಲ್ಲಿದ್ದೀರಿ ಮೇಡಮ್? ಈಗ ಆಫೀಸ್ಗೆ ಎಷ್ಟು ಗಂಟೆ ಎಷ್ಟೊತ್ತು ಬರ್ತೀರಿ ಮೇಡಮ್?
ಹಾಸ್ಪಿಟಲ್
ಆಯ್ತು ಐದು ನಿಮಿಷ ನಾವು ಬಂದೆ ಮೇಡಮ್, ನಾವು ಬಂದೆ.
ಎಲ್ಲಿದ್ದಾರಂತ?
ಐದು ನಿಮಿಷ ಬಂದೆ ಮೇಡಮ್.
ಹಲೋ, ನಾನು ರವೀಂದ್ರ ಶ್ರೀಕಂಠ ಮಾತಾಡ್ತೀನಿ.
ಆಫೀಸಿಗೆ ಬಂದೆ.
ಎಲ್ಲಿದ್ದೀರಿ ತಾವು ಈಗ? ಎಲ್ಲಿ ಮಂಡ್ಯಾಗ ಐದತ್ತು ನಿಮಿಷದಲ್ಲಿ ರೀಚ್ ಆಗ್ತೀರಾ?
ಐದು ನಿಮಿಷ ಆಫೀಸ್ಗೆ ಬಂದಿದ್ದೀನಿ ಮೇಡಮ್.
ಸರಿ, ಬನ್ನಿ, ನಾನು ಬರ್ತೀನಿ. ಇಲ್ಲ, ಈಗಷ್ಟೇ ನಾವು ಭೇಟಿ ಮಾಡಿದ್ವಿ. ಆರೋಗ್ಯ ಸ್ಥಿತಿ ಪರವಾಗಿಲ್ಲ, ಸ್ವಲ್ಪ ಮಾತಾಡ್ತಾ ಇದ್ದಾರೆ. ಬಟ್ ಡಾಕ್ಟರ್ಗಳು ಹೇಳೋ ಪ್ರಕಾರ ಇನ್ನೂ ಮೂರ್ನಾಲ್ಕು ದಿವಸ ನಾವು ಯಾವುದನ್ನು ಹೇಳಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಡಾಕ್ಟರ್ ಶಿವಕುಮಾರ್ ಅಂತೇಳಿ ನಾನು ಮಾತಾಡಿದಾಗ ಇನ್ನೂ ಒಂದು ನಾಲ್ಕೈದು ದಿನ ಟೈಮ್ ಬೇಕು, ನೆಕ್ಸ್ಟ್ ರಿಯಾಕ್ಷನ್ಸ್ ನೋಡಿಕೊಂಡು ಹೇಳಕ್ಕೆ ಸಾಧ್ಯ ಅಂತ ಹೇಳಿದ್ದಾರೆ. ಬಟ್ ಸ್ವಲ್ಪ ಕ್ರಿಟಿಕಲ್ ಆಗೇ ಇದೆ ಸನ್ನಿವೇಶ.
ಇದೇನು ಇದು ವಿಚಿತ್ರವಾದ ಮಂಡ್ಯ ಜಿಲ್ಲೆ ವಾತಾವರಣ ಕಾಣಿಸ್ತಾ ಇದೆ. ನಮ್ಮ ಡಿ ಆರ್ ಆಗಲಿ, ಎ ಆರ್ ಆಗಲಿ, ಅಥವಾ ಈಗಷ್ಟೇ ನನಗೆ ಅವರು ಪೇಷಂಟ್ ಏನಾಯಿತು ಅಂತ ಕೇಳಿದಾಗ ನಾವು ಈ ಥರ ವಿಷ ಕುಡಿದು ಬಿಡ್ತೀವಿ, ಏನಾದ್ರು ನೀವು ಅನಧಿಕೃತವಾಗಿ ಸಭೆ ಮಾಡಿದ್ರೆ ಅಂತ ನಾವು ಹೇಳಿದಾಗ ಸರ್ಕಲ್ ಇನ್ಸ್ಪೆಕ್ಟ್ರು ಏನವ್ರ ಹೆಸರು ಶಿವ ಶಿವಪ್ರಸಾದ್ ಶಿವಪ್ರಸಾದ್ ಅವರು ಕುಡೀರಿ ನೀವು ವಿಷನ ಅಂತ ಹೇಳಿದ್ರು ಅಂತ ಹೇಳ್ತಾ ಇದ್ದಾರೆ. ಅವ್ರ ಹೇಳಿಕೆ ಅದು ಎಷ್ಟು ಸರಿ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಒಬ್ಬ ಜ ಅಧಿಕಾರಿಯಾಗಿತ್ಕೊಂಡು ಆ ಸಂದರ್ಭದಲ್ಲಿ ಆ ಥರ ಏನಾದ್ರು ಮಾತಾಡಿದರೆ ಆತನ ಮೇಲೆ ಇಮಿಡಿಯೇಟಾಗಿ ಕಾನೂನಿನ ಕ್ರಮ ತಗೋಬೇಕಾಗತ್ತೆ. ಎಫ್ ಐ ಆರ್ ರಿಜಿಸ್ಟರ್ ಆಗಬೇಕು ಆತನ ಮೇಲೆ. ಅದಕ್ಕೆಲ್ಲ ಸಾರ್ವಜನಿಕರ ಹತ್ರ ವಿಡಿಯೋ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಅದು ಸತ್ಯವೇ ಆಗಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಾಗ್ತದೆ. ಇದು ಇವರೆಲ್ಲ ಇರೋದು ಸಾರ್ವಜನಿಕರ ಒಂದು ಸೌಕರ್ಯಕ್ಕೆ. ಆದರೆ ಇವ್ರುಗಳು ನಿಂತ್ಕೊಂಡು ಯಾವುದೋ ಒಂದು ಫೋನ್ ಕಾಲ್ಗೋ ಅಥವಾ ಯಾವುದೋ ಒಂದು ಒತ್ತಡಕ್ಕೋ ಇಲ್ಲಿಗಲ್ ಆಕ್ಟಿವಿಟೀಸ್ನ ಅಥವಾ ಇಲ್ಲಿಗಲ್ ಥಿಂಗ್ಸ್ನ ಎನ್ಕರೇಜ್ ಮಾಡಿ ಈ ರೀತಿ ಜನನ ವಿಷ ಕುಡೀರಿ ನಾವು ನಡೆಸ್ತೀವಿ ಅನ್ನೋ ದೌರ್ಜನ್ಯ ಇದೆಯಲ್ಲ ಅಧಿಕಾರಿಗಳನ್ನ ಮುಂದೆ ಬಿಟ್ಕೊಂಡು, ಅದನ್ನು ನಾವು ಸಹಿಸುವಂಥದ್ದಲ್ಲ. ಇವತ್ತು ಇಷ್ಟೆಲ್ಲ ಅವಘಡಕ್ಕೆ ಬಹುಶಃ ಆ ಎ ಆರ್ ಕಾರಣ ಇದ್ದಾರೆ ಅನ್ಸುತ್ತೆ. ನಾನು ಕೂಡ ನಾನು ಕೂಡ ಎಮ್ಮನ್ಗೆ ಎರಡು ಮೂರು ಸರಿ ನಾನು ಫೋನ್ ಮಾಡಿದ್ದೀನಿ ಇದೇ ವಿಚಾರದಲ್ಲಿ. ಒಂದ್ಸಲಿ ಸೂಪರ್ ಸೈಡ್ ಆದಮೇಲೆ ಹೇಗ್ರಿ ಮೀಟಿಂಗ್ ಮಾಡ್ತೀರಿ, ಅದು ಕಾನೂನು ಚೌಕಟ್ಟಿನಲ್ಲಿ ಇಲ್ಲ, ಮಾಡಕ್ಕೆ ಬರೋದಿಲ್ಲ ಅಂತ ಹೇಳಿದ್ದೀನಿ. ಅದಾದ ಮೇಲೂ ಕೂಡ ಯಾರೋ ಜಿಲ್ಲಾ ಮಂತ್ರಿ ಹೇಳ್ತಾರೆ, ಎಮ್ ಎಲ್ ಎ ಹೇಳ್ತಾರೆ ಅಂತ ಅವ್ರ ಇಚ್ಛೆ ಬಂದಂಗೆ ಈ ರೀತಿ ನಡವಳಿಕೆಗಳನ್ನ ಮಾಡೋದಾದರೆ ಇದೆಲ್ಲ ವಿಕೋಪಕ್ಕೆ ಹೋಗುತ್ತೆ. ಬಹುಶಃ ಇವರು ಸಂಪೂರ್ಣವಾಗಿ ಇದು ಪ್ರಜಾಪ್ರಭುತ್ವ ಎಲ್ಲರಿಗೂ ಅನ್ವಯಿಸುತ್ತೆ ಈ ಕಾನೂನು ಅನ್ನೋದನ್ನ ಜಿಲ್ಲಾ ಮಂತ್ರಿ ಆಗಲಿ ಅಥವಾ ಸಂಬಂಧಪಟ್ಟ ಶಾಸಕ ಆಗಲಿ ಮರ್ತಿರುವಂಗೆ ಕಾಣ್ತಾರೆ. ನಾವು ಎಚ್ಚರಿಸ್ಬೇಕಾಗತ್ತೆ ಈ ರೀತಿ ನಡವಳಿಕೆಗಳು ಮುಂದುವರೆದ್ರೆ. ಈಗ ಆ ಪೇಷಂಟ್ ಹೇಳೋ ಪ್ರಕಾರ ಆ ಇನ್ಸ್ಪೆಕ್ಟ್ರೇ ನೇರವಾಗಿ ವಿಷ ಕುಡಿಯೋಕ್ಕೆ ಪ್ರಚೋದನೆ ಕೊಟ್ಟರು ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಅದಿದ್ರೆ ಕೂಡಲೇ ಅವರು ಎಸ್ ಪಿ ಅವರಾಗಲಿ, ಇಮಿಡಿಯೇಟಾಗಿ ಜಿಲ್ಲಾಧಿಕಾರಿ ಆಗಲಿ, ಅಥವಾ ಸಂಬಂಧಪಟ್ಟ ಆ ಇಲಾಖೆಯ ಮಂತ್ರಿ ಆಗಲಿ, ಡಾಕ್ಟರ್ ಪರಮೇಶ್ವರ್ ಅವರಾಗಲಿ ಇದನ್ನು ಗಮನಿಸಿ ಆತನ ಸಸ್ಪೆಂಡ್ ಮಾಡಬೇಕು ಮತ್ತು ಆತನ ಮೇಲೆ ಎಫ್ ಐ ಆರ್ ಆಗಿ ಕಾನೂನು ಪ್ರಕಾರ ಕ್ರಮ ತಗೋಬೇಕು. ಮತ್ತು ಇಲ್ಲಿ ಏನು ಅನ್ಯಾಯ ಆಗಿದೆ ಆ ಎ ಆರ್ನ ಮೊದಲು ಕಾನೂನು ಪ್ರಕಾರ ಸಸ್ಪೆಂಡ್ ಮಾಡಬೇಕಾಗತ್ತೆ. ಯಾಕೆಂದರೆ ಸೂಪರ್ ಸೈಡ್ ಆದಂಥದ್ದನ್ನು ತಂದು ಮೀಟಿಂಗ್ ಮಾಡೋದು ಒತ್ತಡ ಹಾಕಿ ಅಂತ ಹೇಳೋದಾದರೆ ಎಲ್ಲಿಗೆ ಬಂತು, ಏನಕ್ಕೆ ಇವೆಲ್ಲ ಹಂಗಾರೆ? ಕೋಆಪರೇಟಿವ್ ಸೆಕ್ಷನ್ಸ್ ಇರೋದು ಜನಸಾಮಾನ್ಯರ ಅನುಕೂಲಕ್ಕೆ, ಅದನ್ನು ಈ ರೀತಿ ದುರುಪಯೋಗ ಪಡಿಸ್ಕೊಳ್ಳೋದು ಅಧಿಕಾರ ಇದೆ ಅನ್ನೋದು ಕಾರಣಕ್ಕೆ ಈ ರೀತಿ ದುರುಪಯೋಗ ಪಡಿಸ್ಕೊಳ್ಳೋದು ತೀರಾ ನಾಚಿಕೆಗೇಡು. ಇದು shameful part of this government. ಇದು ತೀರಾ ಖಂಡನೀಯ. ನಾನು ತೀವ್ರ ತೀವ್ರವಾಗಿ ಖಂಡಿಸ್ತೀನಿ.
ಯಾವ ವಿಚಾರ ಸೂಪರ್ ಸೈಡ್ ಆಗಿದೆ ಸರ್?
ಡೈರಿಲಿ ಏನು ನಡೆದಿದೆ ಅನ್ನೋದು ಪೂರ್ತಿ ನನಗೆ ವಿವರ ಗೊತ್ತಿಲ್ಲ, ಬಟ್ ಸೂಪರ್ ಸೈಡ್ ಆಗಿದೆ ಬೋರ್ಡು. ಸೂಪರ್ ಸೈಡ್ ಆದಮೇಲೆ ಮತ್ತೆ ಇವರು ಮೀಟಿಂಗ್ ಮಾಡುವಂಥ ಪ್ರಯತ್ನಗಳನ್ನ ಮಾಡಿರುವಂಥದ್ದು ತೀರಾ ಅಸಹ್ಯಕರವಾದ ವಿಚಾರ.
ಬಹಳಷ್ಟು ಬಹಳಷ್ಟು ಈಗ ಇಡೀ ಕೋಆಪರೇಟಿವ್ ಸೆಕ್ಷನ್ ಏನಿದೆ ನಮ್ಮ ಮಂಡ್ಯದಲ್ಲಿ, ಆ ಮಂತ್ರಿ ಹೇಗೆ ಹೇಳ್ತಾರೋ ಅದನ್ನ ಕುತ್ಕೊಂಡು ಬರೆದು ಅದರ ಅನುಕೂಲಕ್ಕೆ ಪಿ ಎಲ್ ಡಿ ಬ್ಯಾಂಕಲ್ಲಿ ಶೇರ್ಸ್ಗಳನ್ನ ಉಳಿಸುವಂಥದ್ದು ಮತ್ತು ತೆಗೆಯುವಂಥದ್ದು ಕೆಲಸ ನಡೀತಾ ಇದೆ. ಆಯ್ತು, ಹಾಳಾಗೋಗ್ಲಿ, ಇವ್ರು ರಾಜಕೀಯ ಬೇಕು ಮಾಡ್ಕೊಳ್ಳಿ, ಬಟ್ ಜನನ ಸಾಯಿಸೋ ಅಂತ ಕೊಟ್ಟೋದ್ರೆ ಏನ್ ಅರ್ಥ ಬಂತೀವ್ರೆ? ಇವತ್ತು ಜನಕ್ಕೆ ಜೀವಕ್ಕೆ ಬೆಲೆ ಇಲ್ಲದೆ ಜನ ಸತ್ರು ಪರವಾಗಿಲ್ಲ, ನಾವು ಚುನಾವಣೆಗಳು ನಡ್ಸ್ಕೊಂಡ್ಬಿಡ್ತೀವಿ ಅನ್ನೋದಾದ್ರೆ ಇದನ್ನ ಸಹಿಸ್ಕೊಳಕ್ಕಾಗ್ತದ? ಇದನ್ನ ತೀವ್ರವಾಗಿ ಖಂಡಿಸ್ಬೇಕಾಗ್ತದೆ. ಅಥವಾ ಇಷ್ಟೊಂದು ಅಧಿಕಾರದ ಮದ ಹತ್ತಿದ್ರೆ ಅದನ್ನ ಮುಂದೊಂದು ದಿವಸದಲ್ಲಿ ನಾವೆಲ್ಲ ರಸ್ತೆಗೆ ಬರಬೇಕಾಗ್ತದೆ. ಆ ಮದನ ಇಳ್ಸಕ್ಕೆ ಏನ್ ಬೇಕೋ ಆ ವ್ಯವಸ್ಥೆಗಳಾಗ್ತವೆ.
ಸರ್, ಮತ್ತೊಂದು ಸರ್, ಆರೋಗ್ಯ ವಿಚಾರಿಸುವಂತ ಸಂದರ್ಭದಲ್ಲಿ ಮಿಷನರಿಗಳೇನೋ ಪ್ರಾಬ್ಲಮ್ ಇತ್ತು ಅಂತ ಒಂದು ಕೇಳ್ಪಟ್ಟೆ.
ಹೌದು, ಈಗ ನಾನು ಈಗ ನಾನು ಬರ್ತಾನೆ ಇಲ್ಲಿ ಡೈರೆಕ್ಟರ್ಗೆ ಫೋನ್ ಮಾಡಿದ್ದೆ, ನಾನು ಬರ್ತಾ ಇದ್ದೀನಿ ಅಂತಲೂ ಹೇಳಿದ್ದೆ, ನಾನು ಆ ಪೇಷಂಟ್ ನೋಡೋಕೆ ಬರ್ತಿದ್ದೀನಿ ಅಂತ.
ವ್ಯವಸ್ಥೆ ಇದೆ.
ಅವರು ಬಹುಶಃ ಬ್ಯುಸಿಯಾಗಿದ್ರು ಅನ್ಸುತ್ತೆ. ಅವರು ಶಿವಕುಮಾರ್ ಅಂತೇಳಿ ಒಬ್ರು ಡಾಕ್ಟರ್ ಕಳಿಸ್ಕೊಟ್ಟಿದ್ರು. ನಾನು ನೋಡಿದೆ ಈಗ ಪೇಷಂಟ್ನ. ಅಲ್ಲಿ ಆ ವಿಷ ನಿನ್ನೆ ಕುಡ್ದಿದ್ದಾರೆ. ಸ್ಯಾಚುರೇಷನ್ ಆಗಲಿ ಇನ್ನೊಂದಾಗಲಿ ಯಾವುದು ಕನೆಕ್ಷನ್ ಆಗಿರಲಿಲ್ಲ. ನಾನು ಅದನ್ನು ಕೇಳಿದಾಗ ಇಲ್ಲ ಮಿಷಿನ್ ಕೆಟ್ಟೋಗಿದೆ ಅಂತ ಅಲ್ಲಿ ಯಾರು ವಾರ್ಡ್ ಇಟ್ಟಿದ್ದಾರೆ ಅವರು ಹೇಳ್ತಾರೆ ಮಿಷಿನ್ ಕೆಟ್ಟೋಗಿದೆ ಅಂತ. ಇಷ್ಟೊಂದು ನಿರ್ಲಕ್ಷ್ಯ ಬಂದ್ಬಿಟ್ರೆ ಒಬ್ಬ ಹೆಡ್ ಕ್ವಾರ್ಟರ್ಸ್ ಅಲ್ಲಿರೋ ಜಿಲ್ಲಾ ಆಸ್ಪತ್ರೆಯಲ್ಲಿ ಈ ಪರಿಸ್ಥಿತಿ ಇದ್ರೆ ಎಲ್ಲೋ ಒಂದ್ ಕಡೆ ಆತಂಕ ಆಗತ್ತೆ. ಇನ್ನು ಜನಸಾಮಾನ್ಯರು ಹೇಗೆ ನ್ಯಾಯ ಸಿಕ್ಕತ್ತೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ.
ಪ್ರತಿನಿತ್ಯ ದೂರುಗಳು ಬಂತ ಬರ್ತಾನೆ ಇದಾವೆ.
ಪ್ರತಿನಿತ್ಯ ದೂರು ಬರ್ತಾ ಇದೆ, ಆಸ್ಪತ್ರೆ ವ್ಯವಸ್ಥೆಗಳು ಸರಿ ಇಲ್ಲ ಅಂತ. ಅದು ಎಚ್ಚೆತ್ಕೋಬೇಕು. ನಾನು ಅದಾದ್ಮೇಲೆ ಕೂಡ ಇಲ್ಲಿ ಡೈರೆಕ್ಟರ್ಗೆ ಹೇಳಿದ್ದೀನಿ, ಫೋನ್ ಮಾಡಿ ರೆಕ್ಟಿಫೈ ಮಾಡ್ಕೊಳ್ಳಿ, ಈ ಥರ ಎಲ್ಲ ಪ್ರಾಬ್ಲಮ್ಗಳಿದೆ ರೆಕ್ಟಿಫೈ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಅವ್ರು ಸರಿ ಮಾಡ್ಕೊಳ್ಳೋವಂಥದ್ದಾಗಬೇಕು ಮತ್ತು ಈ ರೀತಿ ಬೇಜವಾಬ್ದಾರಿತನದ ನಡವಳಿಕೆಗಳನ್ನ ತಿದ್ಕೋಬೇಕಾಗತ್ತೆ.
ಇಲ್ಲ, ಮಾರ್ಚ್ ತಿಂಗಳಿದ್ದು ಇವತ್ತು ಮಾಡಕ್ಕೆ ಹೊರಟಿದ್ದಾರೆ. ಅಲ್ಲೂ
ಮಾರ್ಸಿಂಗ್ನಳ್ಳಿ ಡೈರಿ ಕೂಡ ಇದೇ ರೀತಿ ಒತ್ತಾಯಪೂರ್ವಕವಾಗಿ ತೊಂದರೆ ಮಾಡಕ್ಕೆ ಹೊರಟಿದ್ದಾರೆ.
ಅದಕ್ಕೆ ಇವತ್ತು ಇವತ್ತು ಹೊರಟಿದ್ದಾರೆ.
ಅವ್ರ ಉದ್ದೇಶ ಅಧಿಕಾರ ಹಿಡಿಬೇಕು, ಮಾಡಲಿ. ನಾನು ಹೇಳೋದು ಇವ್ರ ಸರ್ಕಾರ ಇದೆ, ಒಂದು ವೇಳೆ ಏನಾದ್ರು ಪ್ರಯತ್ನ ಮಾಡಿದ್ರು ಮಾಡಲಿ, ಸ್ವಲ್ಪ ನ್ಯಾಯ ನೀತಿ ಧರ್ಮ ಇಟ್ಕೊಳ್ಳಿ. ಇದೆ ಇದೆಲ್ಲ ಏನು ಭಾಳ ದಿವಸ ಇರೋದಿಲ್ಲ. ಜನ ಎಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ, ಎಲ್ಲ ಯಾವ್ಯಾವ್ದು ಏನೇ ನಡೀತಿದೆ ಜಿಲ್ಲೆಯಲ್ಲಿ ಅನ್ನೋದು ಗಮನಿಸ್ತಾ ಇದ್ದಾರೆ. ನಾವು ಜನಕ್ಕೆ ಅರ್ಥ ಆಗ್ಲಿ ಅಂತಲೇ ಸ್ವಲ್ಪ ತಾಳ್ಮೆಯಿಂದ ಇರೋಣ, ಜನಕ್ಕೆ ಸ್ವಲ್ಪ ಅರ್ಥ ಆಗ್ಲಿ ಅಂತಲೇ ನಾವು ಕಾಯ್ತಾ ಇದ್ದೀವಿ. ಬಟ್ ಈ ಥರದ ಅನ್ಯಾಯಗಳಾಗಕ್ಕೆ ನಾವು ಬಿಡೋದಿಲ್ಲ. ನಾವು ಯಾವ ಕಾರಣಕ್ಕೂ ಇದನ್ನು ಒಪ್ಕೊಳ್ಳೋಕ್ಕಾಗ್ಲಿ ಸಹಿಸ್ಕೊಳ್ಳೋಕ್ಕಾಗ್ಲಿ ನಾವು ತಯಾರಿಲ್ಲ. ಇದನ್ನ ತೀವ್ರವಾಗಿ ಖಂಡಿಸ್ತೀವಿ.
ಅಂದ್ರೆ ಈ ಚುನಾವಣೆ ಮೂಲಕ ಏನಾದ್ರು ಪಾಠ ಏನೋ ಕೊಡ್ತೀರಾ ಅಂತ ಹೇಳಿ.
ಅಲ್ಲ, ಚುನಾವಣೆ ಪಾಠ ಕೊಡೋಕ್ಕಲ್ಲ, ಜ ಜನ ಕೊಡ್ಬೇಕದನ್ನ. ಸಿ, ಈ ಕೋಆಪರೇಟಿವ್ ಎಲ್ಲಿ ಪಾಠ ಕೊಡೋದಿವ್ರೆ? ಪಿ ಎಲ್ ಡಿ ಬ್ಯಾಂಕಲ್ಲಿ ಡಿ ಆರು ಎ ಆರು ಎಲ್ಲ ಕುತ್ಕೊಂಡು ಈ ಗೌರ್ಮೆಂಟ್ನ ಪ್ರತಿನಿಧಿಗಳು ಯಾರಿದ್ದಾರೆ ಅವ್ರು ಕೂರಿಸ್ಕೊಂಡು ಯಾರು ಅರ್ಜಿ ಹಾಕಬಾರ್ದು ಆ ರೀತಿ ಎಲ್ಲರನ್ನೂ ಡಿಲೆಟ್ ಮಾಡಿ ಯಾರಿಗೆ ಬೇಕೋ ಅವ್ರನ್ನ ಉಳಿಸ್ಕೊಂಡು ಎಲೆಕ್ಷನ್ಗಳು ಮಾಡ್ತಾ ಇದ್ದಾರೆ. ಇಂಥ ಚುನಾವಣೆಗಳು ಮಂಡ್ಯದಲ್ಲಿ ನಡೆದಿರೋದು ನನಗೆ ನೆನಪಿಲ್ಲ. ಯಾಕೆಂದ್ರೆ ಕಾಮನ್ ಆಗಿ ನ್ಯಾಯ ಸಿಕ್ಕೋ ರೀತಿಲಿ ಚುನಾವಣೆಗಳು ನಡೀತಿತ್ತು. ಬಟ್ ಯಾಕೋ ಇವರೆಲ್ಲ ಅದು ಕಾಣ್ತಾ ಇಲ್ಲ. ಇವ್ರು ಏನಾದ್ರು ಮಾಡಿ ಅಧಿಕಾರ ಪಡೆದು ಬಿಟ್ಟಿದ್ದೀವಿ ಅಂತ ಜನಕ್ಕೆ ಹೇಳಬೇಕು. ಪಿ ಎಲ್ ಡಿ ಬ್ಯಾಂಕಲ್ಲಿ ಎಷ್ಟು ಜನಕ್ಕೆ ಲೋನ್ ಕೊಡ್ತಾ ಇದ್ದಾರೆ ಅವೆಲ್ಲ ಚರ್ಚೆ ಆಗ್ಬಿಟ್ರೆ ಇವ್ರಿಗೆ ನಾಚಿಗೇಡಾಗತ್ತೆ ಚುನಾವಣೆ ಮಾಡೋಕ್ಕೆ. ರೈತರಿಗೆ ಹಿಂದೆ ಪಿ ಎಲ್ ಡಿ ಬ್ಯಾಂಕ್ಗಳಲ್ಲಿ ಅವಕಾಶಗಳಿರ್ತಿತ್ತು, ಬೇಕಾದ ಸವಲತ್ತುಗಳಿರ್ತಿತ್ತು. ಕುರಿ ಸಾಲ, ಕೊಟ್ಟಿಗೆ ಸಾಲ, ಮನೆ ಸಾಲ, ಇನ್ನೊಂದು ಮತ್ತೊಂದು, ಟ್ರ್ಯಾಕ್ಟ್ರು ಎಲ್ಲ, ಬೈಕು ಎಲ್ಲ ಕೊಡ್ತಿದ್ರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.